ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸರ್, ಅದೇ Toranagallu ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 64 ಜನಕ್ಕೆ 11A 11B ಕೊಟ್ಟಿದ್ದಾರೆ ಜಿಲ್ಲಾ ಎಂಬ ಅಭಿವೃದ್ಧಿ ಅಧಿಕಾರಿ.
ಓಕೆ,
ಅದ್ರ ಬಗ್ಗೆ ಯಾವ ರೀತಿ ಕ್ರಮ ತಗೊಂಡಿದೆ ಸರ್?
ಈಗ ಅದಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನು ಆಲ್ರೆಡಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಸಲ್ಲಿಸಲಾಗಿ ಅವರು ಆ ಒಂದು ಇದರ ಮೇಲೆ ಅಮಾನತು ಮಾಡಿದ್ದಾರೆ. ಅಮಾನತು ಮಾಡಿ ಅವ್ರ ಮೇಲೆ ಈವನ್ ಕೇಸ್ ಬುಕ್ ಮಾಡೋದಕ್ಕೂ ಸಹ ನಾವು Toranagallu ಪೊಲೀಸ್ ಸ್ಟೇಷನ್ಗೆ ಅರ್ಜಿ ಕೊಟ್ಟಿದ್ದೇವೆ.
ಸರ್, ಅಮಾನತು ಮಾಡಿದ ಮೇಲೆ ಅವ್ರಿಗೆ ಮತ್ತೆ ಕೆಲಸಕ್ಕೆ ನೇಮಕ ಮಾಡಿದ್ದೀರಾ ಸರ್?
ಹೌದು, ಅವ್ರನ್ನ ವಾಪಸ್ಸು ನೇಮಕ ಮಾಡಿ ಈಗ ಸದ್ಯ ಅವರು ನಿಡುಗುರ್ತಿ ಪಂಚಾಯತಿಲಿ ಕೆಲಸ ಮಾಡ್ತಾ ಇದ್ದಾರೆ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿನ ಆಯ್ತು ಸರ್?
ಅದನ್ನು ದಿನಾಂಕ ತಿಳಿದು ನಾನು ಹೇಳ್ತೀನಿ. ಅದು ಫೈಲ್ ಕಡತವನ್ನು ಪರಿಶೀಲನೆ ಮಾಡಿ ತಿಳಿಸ್ತೀನಿ.
ಸರಿಸುಮಾರು 64 ಜನಕ್ಕೆ 11A 11B ಕೊಟ್ಟಿದ್ದಾರೆ ಅಂತಂದೇಳಿ ಸಾರ್ವಜನಿಕರು ಹೇಳ್ತಿದ್ದಾರೆ.
ಹೌದು,
ಅದರಲ್ಲಿ 40ರಿಂದ 50 ಸಾವಿರ ರೂಪಾಯಿ ಒಂದಕ್ಕೆ ತೊಗೊಂಡಿದ್ದಾನೆ ಅಂತ ಸಾರ್ವಜನಿಕರು ಹೇಳ್ತಿದ್ದಾರೆ ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಇದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್, ಈಗ ಇಲಾಖೆ ಶಿಸ್ತು ಕ್ರಮಕ್ಕೆ ಶಿಫಾರಸ್ ಮಾಡಿ ಪೊಲೀಸ್ ಸ್ಟೇಷನಲ್ಲಿ FIR ಮಾಡೋದಕ್ಕೆ ನಿಮ್ಮ ಇಲಾಖೆನೇ ಒಂದು ಅನುಮೋದನೆ ಥರ ಮಾಡಿ ಈಗ ಅವರಿಗೆ ಕೆಲಸಕ್ಕೆ ಒಂದು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂತೇಳಿ ನೇಮಕ ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ ಸರ್?
ಅಲ್ಲ, ಅದು ಅಮಾನತು ಏನು ಶಿಸ್ತು ಕ್ರಮ ಆಗಿ ಅಮಾನತಾಗಿದೆ. ಅಮಾನತು ಆದಮೇಲೆ ವಿಚಾರಣೆ ಪೆಂಡಿಂಗ್ ಎನ್ಕ್ವೈರಿ ಮಾಡಿ ಅದನ್ನ ರಿವೋಕ್ ಮಾಡೋದು ನಿಯಮಗಳೇನಿದೆ ನಿಯಮಾನುಸಾರ ಸಾಹೇಬರು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅದನ್ನ ಕ್ರಮ ವಹಿಸಿದ್ದಾರೆ.
ಅದು ಸರ್ವೆ ನಂಬರ್ ಏನಾದರೂ ಅದರಲ್ಲಿ ನಿಮ್ಮ ಗಮನಕ್ಕೆ?
ಇಲ್ಲ, ಅದ್ರ ಬಗ್ಗೆ ಗಮನದಲ್ಲಿಲ್ಲ, ಮಾಹಿತಿ ಇಲ್ಲ. ಅದನ್ನು ತೊಗೊಂಡು ನಾನು ಕೊಡ್ತೀನಿ ತಮಗೆ.
Sandur ತಾಲೂಕಿನ Toranagallu ಹೋಬಳಿಯ ತಾಲೂಕು ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಯಾದ ಎನ್ ಜಿಲಾನ್ ಇವರು ಸುಮಾರು 64 ಜನಕ್ಕೆ 11A 11B ಸರ್ಕಾರಿ ಜಮೀನನ್ನು ಮಾಡಿಕೊಟ್ಟಿರುವುದು ಕಂಡುಬಂದಿರುತ್ತದೆ. ಇದರ ಸಂಬಂಧ ಮೇಲಾಧಿಕಾರಿಗಳಾದ EO ಮತ್ತು CO ಇವರ ಗಮನಕ್ಕೆ ಬಂದು ಅವರನ್ನು ಅಮಾನತಿನಲ್ಲಿ ಇಟ್ಟಿರುತ್ತಾರೆ. ತದನಂತರ ಅಮಾನತಿನಿಂದ ನಡುಗುರ್ತಿ ಗ್ರಾಮ ಪಂಚಾಯತಿಗೆ ವರ್ಗಾವಣೆ ಮಾಡಿರ್ತಾರೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ವಿಷಯ ಸರ್ಕಾರಿ ಜಮೀನನ್ನ 64 ಜನಗಳಿಗೆ 11A 11B ಮಾಡಿಕೊಟ್ಟಿರುವುದು ಕ್ರಿಮಿನಲ್ ಮೊಕದ್ದಮೆ ಮಾಡಿರ್ತಕ್ಕಂಥದ್ದು. ಇವ್ರ ಮೇಲೆ ನಮ್ಮ ವಾಹಿನಿಯ ಕಳಕಳಿ ಏನಂತ ಹೇಳಿದ್ರೆ, ಮಾನ್ಯ ಜಿಲ್ಲಾಧಿಕಾರಿಗಳು ಈ ಹಿಂದೆ ಸರ್ಕಾರಿ ಜಮೀನನ್ನು ಯಾರಾದರೂ 11B 11A ಮಾಡಿಕೊಟ್ರೆ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡಲಿ ಅಂತಂದೇಳಿ ಪತ್ರಿಕಾ ಪ್ರಕಟಣೆಯನ್ನ ಕೊಟ್ಟಿದ್ರು. ಆದ ಕಾರಣ ಇಷ್ಟು ದಿನ ಈ ಪ್ರಕರಣ ನಡೆದು ಇಷ್ಟು ದಿನ ಆದ್ರ ಸತೆ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರ ಮೇಲೆ ಇನ್ನೂ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲೆ ಮಾಡಿಲ್ಲ. ಅದ್ರ ಸಂಬಂಧ ಇವತ್ತು ಮಾನ್ಯ ತಾಲೂಕ್ ಪಂಚಾಯತಿ EO ಅವರಿಗೆ ಪ್ರಶ್ನೆ ಮಾಡಲಾಗಿ, ನಾವು ಈ ಹಿಂದೆ Sandur ಪೊಲೀಸ್ ಠಾಣೆಗೆ ದೂರನ್ನು ನೀಡಿದ್ದೇವೆ. ಆ ದೂರಿನ ಕ್ರಮ ಏನಾಗಿದೆ ಅನ್ನೋದನ್ನ ನಾವು ನೋಡಿ ತಮಗೆ ತಿಳಿಸ್ತೇವೆ ಅಂತಕ್ಕಂಥ ಮಾತು ಹೇಳಿದ್ದಾರೆ. ನಾವು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಜಿಲಾನ್ ಎನ್ನುವರು ಬಹಳ ದೊಡ್ಡ ಅಕ್ಷಮ್ಯ ಅಪರಾಧವನ್ನು ಎಸಗಿರುವುದು ಕಂಡು ಬಂದಿರುತ್ತದೆ. ಅದೇ ಸಾಮಾನ್ಯ ಜನಗಳು ಇವತ್ತು ನನ್ನ ಮನೆಗೆ ಟ್ಯಾಕ್ಸ್ ಕಟ್ಟ ಅಂತ ಕೇಳಕ್ ಹೋದ್ರೆ ಅಭಿವೃದ್ಧಿ ಅಧಿಕಾರಿಗಳು ಕೇಳೋದು, ಆ ಮನೆ ಖಾತಾ ಕೊಡು, ಆ ಮನೆ 11B ಕೊಡು ಅಂತ ಕೇಳ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಾವು ಖಾತಾ ಕಟ್ಸ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಇಲ್ಲಿ ಸರ್ಕಾರ ಅಧಿಕಾರಿನೇ ಈ ರೀತಿ ಸರ್ಕಾರಿ ಜಮೀನನ್ನೇ ಮಾರಾಟಕ್ಕೆ ನಿಂತಾಗ, ಹೊಲನೇ ಎದ್ದು ಬೇಲಿ ಮೈಯಕ್ಕೆ ನಿಂತಾಗ ಇವತ್ತು ಸಾರ್ವಜನಿಕರು ಎಲ್ಲಿ ಹೋಗ್ಬೇಕು ಅನ್ನೋದು ನಮ್ಮ ವಾಹಿನಿಯ ಕಳಕಳಿಯಾಗಿದೆ. ಆದ ಕಾರಣ ಜಿಲ್ಲಾಧಿಕಾರಿಗಳಾಗ್ಲಿ, CEO ಆಗ್ಲಿ, ತಾಲೂಕ್ ಪಂಚಾಯತಿ ಅಧಿಕಾರಿಗಳಾಗ್ಲಿ ಅವ್ರ ವಿರುದ್ಧ ತತ್ಕ್ಷಣ ಅವ್ರನ್ನ ಮತ್ತೆ ಅಮಾನತಿನಲ್ಲಿಟ್ಟು ಅವ್ರ ಮೇಲೆ ಕ್ರಿಮಿನಲ್ ಕೇಸು ದಾಖಲೆ ಮಾಡಿ ತನಿಖೆ ನಡೆಸಬೇಕು. ತನಿಖೆಯಲ್ಲಿ ತಪ್ಪಿತಸ್ಥರಂತ ಕಂಡು ಬಂದಲ್ಲಿ ಅವ್ರನ್ನ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಆಗ್ಬೇಕನ್ನೋದು ನಮ್ಮ ವಾಹಿನಿ.